ಹಾಯ್ ಫ್ರೆಂಡ್ಸ್, ನಿಮಗೆ ಈ ಅಭ್ಯಾಸಗಳು ಇದ್ದರೆ ಖಂಡಿತ ನಿಮ್ಮ ಮುಖ ವಯಸ್ಸಾದಂತೆ ಕಾಣುತ್ತದೆ. ಹೌದು, ಕೆಲವೊಬ್ಬರಿಗೆ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಮುಖ ವಯಸ್ಸಾದಂತೆ ಕಾಣುತ್ತದೆ. ಅವರಿಗೆ ಕೆಲವೊಂದು ಈ ಕೆಳಗಿನ ಅಭ್ಯಾಸಗಳು ಇದ್ದೇ ಇರುತ್ತದೆ. ಹಾಗಾದರೆ ಆ ಅಭ್ಯಾಸಗಳು ಏನು ಅಂತ ಹೇಳಿ ನಾವು ನಿಮಗೆ ಹೇಳ್ತೀವಿ. ಹೌದು, ಮೊದಲಾಗಿ ಕಡಿಮೆ ನಿದ್ರೆ. ನೀವು ಪ್ರತಿದಿನ 7ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಈ ಒಂದು ವೇಳೆ ನೀವು 7ರಿಂದ 8 ಗಂಟೆಗಳ ಕಾಲ ನಿದ್ದೆ ಮಾಡದೇ ಇದ್ದರೆ ಅದು ನಿಮ್ಮ ಚರ್ಮದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ನಿದ್ರೆಯ ಕೊರತೆಯಿಂದಾಗಿ, ಒತ್ತಡದಿಂದಾಗಿ ಚರ್ಮದ ಮೇಲೆ ಸುಕ್ಕು ಕಾಣಿಸಿಕೊಂಡು ನಿಮ್ಮ ಮುಖ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ವಯಸ್ಸಾದಂತೆ ಕಾಣುತ್ತದೆ. ಇನ್ನು ಕಾಫಿ ಅಥವಾ ಟೀ ಹೆಚ್ಚಿಗೆ ಕುಡಿಯೋದು. ಕಾಫಿ ಅಥವಾ ಟೀಯನ್ನು ಸೇವಿಸಿದರೆ ಅದರಲ್ಲಿ ಕೆಫಿನ್ ಅಂಶ ಜಾಸ್ತಿ ಇರುತ್ತದೆ. ಅದು ನಿಮ್ಮ ಚರ್ಮದ ಮೇಲೆ ನೇರ ಪರಿಣಾಮ ಬೀರಿ ಚರ್ಮ ವಯಸ್ಸಾದಂತೆ ಕಾಣುತ್ತದೆ. ಇನ್ನು ವಿಪರೀತ ಒತ್ತಡ. ತುಂಬ ಒತ್ತಡ ಆದಾಗ ಅದನ್ನು ನಾವು ಸರಿಯಾಗಿ ನಿಭಾಯಿಸದೇ ಇದ್ದರೆ, ಅದು ನಿಮ್ಮ ಮೇಲೆ ಪ್ರಾಬಲ್ಯ ಸಾಧಿಸಿದರೆ ಅದು ನಿಮಗೆ ವಯಸ್ಸಾಗುವಿಕೆಯಂತೆ ಮಾಡುತ್ತದೆ. ಹೌದು. ಇನ್ನು ಅತಿಯಾದ ಮದ್ಯ ಸೇವನೆ. ನೀವು ಹೆಚ್ಚು ಆಲ್ಕೋಹಾಲ್ ಸೇವನೆ ಮಾಡುವವರೇ ಆಗಿದ್ದರೆ ದೇಹದ ಮೇಲೆ ವಯಸ್ಸಾದಂತಹ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತದೆ. ಹೀಗೆ ಮಾಡಿದ್ರೆ ನಿಮಗೆ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಮುಖ ವಯಸ್ಸಾದಂತೆ ಕಾಣಿಸುತ್ತದೆ, ಅಂದರೆ ಮುಖದಲ್ಲಿ ಸುಕ್ಕುಗಟ್ಟುತ್ತದೆ. ಮತ್ತು ನಾವು ಏನು ತಿಂತೀವಿ, ಏನು ಕುಡಿತೀವಿ ಅನ್ನೋದರ ಮೇಲೆ ನಮ್ಮ ದೇಹ ಮತ್ತು ಚರ್ಮದ ಆರೋಗ್ಯ ನಾವು ಕಾಪಾಡಿಕೊಳ್ಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಅಭ್ಯಾಸಗಳು ಇದ್ದರೆ ನಿಮಗೆ ಖಂಡಿತ ಬಿಟ್ಟು ಬಿಡಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.